ನಿಮ್ಮ ಕಂಟ್ರೋಲ್ದಾಗ ಹೆಂಗೆ ಇಟ್ಕೋಬೇಕಪ್ಪ? ಇದೇ ಒಂದು ನಮ್ಮ ದೊಡ್ಡವಾಡ ಡಾಕ್ಟರ್ ಸಾಹೇಬರು ಒಂದು ಉದಾಹರಣೆ ಹೇಳಿದರು. ಬ್ರಹ್ಮ ರಾಕ್ಷಸರು ಸಾವುಕಾರ ನಾವು ಹೊಲ್ದಾಗ ಎಲ್ಲ ಕೆಲಸ ಮಾಡ್ತು, ಕೆಲಸ ಮುಗೀತು, ಇನ್ನು ನಿನ್ನೆ ಬಿಡುದಿಲ್ಲ ನಾಕೈತು. ಅಂಜಿ ಮಹಾತ್ಮರ ಹತ್ತಿರ ಹೋದರು. ಮಹಾತ್ಮರು ಬಂದರು, ಮನೆ ಮುಂದೆ ಒಂದು ತೆಂಗಿನ ಗಿಡ ಇತ್ತು, ಅದನ್ನ ಏರು ಮತ್ತೆ ಇಳಿ, ಇಳಿ ಏರು. ಮತ್ತು ಅದು ಯಾವಾಗ ಮಾಡೋದ್ರಿ? ಮನಸ್ಸ ದಣಿಬೇಕು, ಮನಸ್ಸ ದಣಿಬೇಕು. ಮನಸ್ಸಿಗೆ ದನು ಆದಾಗ ಅದನ್ನ ನಿರ್ಮಲ ಆಕತಿ, ಅಲ್ಲಿ ತಕ ಆಗೋದಿಲ್ಲ. ಇದನ್ನೊಂದು ಬರೆದಿಟ್ಕೋರಿ ನೀವು. ನಮ್ಮನು ಮನಸ್ಸು ದನದಾವ್ರಿ, ನಮ್ಮನು ಮನಸ್ಸು ಮುಪ್ಪಾಗ್ಯಾವ್ರಿ ಅಂತ ನೀವು ಅನ್ಬೋದು. ನಿಮ್ಮ ಮನಸ್ಸು ಎಲ್ಲಿ ದನದಾವು, ಎಲ್ಲಿ ಮುಪ್ಪಾಗ್ಯಾವು, ಎಲ್ಲಿ ಹಣ್ಣಾಗ್ಯಾವಪ್ಪ ಅಂತಂದ್ರ ಕ್ಷಣಿಕವಾದ ಸಂಸಾರದಲ್ಲಿ ಆಗ್ಯಾವ ಮನಸ್ಸಾಗ್ಯಾವ. ಅದನ್ನು ಬಿಡುದು. ಅದಕ್ಕೆ ತಾವೆಲ್ಲರೂ ಅದಕ್ಕೆ ಹೆಂಗ ಏರಾಕ ಇಳ್ಯಾಕ, ಏರಾಕ ಇಳ್ಯಾಕ ಡ್ಯೂಟಿ ಹೆಚ್ಚಿದ್ರು ಆ ಬ್ರಹ್ಮ ರಾಕ್ಷಸ ದನದ ಮುಪ್ಪಾಗಿ ನೀ ಹೇಳಿದಟ್ಟ ಕೆಲಸ ಮಾಡ್ಕೊಂಡು ಹೋಗ್ಕನಪ್ಪ ಮಹಾತ್ಮರ ಸಾವ್ಕಾರ ಅಂತ ಹೇಳಿ ಹೆಂಗೆ ದನದ ಮುಪ್ಪಾಗಿ ಉಸುರಾಕಿ ಕೂತು ಹಂಗೆ ಮನಸ್ಸು ಕುಂಡಿರ್ಬೇಕು. ಎಲ್ಲಿ ಕುಂಡಿರ್ಬೇಕಪ್ಪ ಅಂತಂದ್ರೆ ಪರಮಾತ್ಮನಲ್ಲಿ ನೆಲೆಗೊಳ್ಬೇಕು, ಗುರುಪಾದದಲ್ಲಿ ನೆಲೆಗೊಳ್ಬೇಕು. ಅದಕ್ಕೆ ದನು ಆಗಬೇಕಾದ್ರೆ ಏನು ಮಾಡಬೇಕು? ಇದು ನಾಮಸ್ಮರಣೆಯನ್ನ ಅದಕ್ಕೆ ಬಿಡದ ಹಚ್ಬೇಕು. ಕಾಲೇ ಕುಂಡ್ರು ಕೊಡುವಂಗಿಲ್ಲ, ಕಾಲೇ ಕುಂಡ್ರು ಹಂಗಿಲ್ಲ. ನಿಮ್ಮ ಧನವನ್ನ ಯಾವ ರೀತಿ ಬಳಸಬೇಕು, ಅದು ಹೊಲಸಾಗಿರ್ತತಿ, ಎಲ್ಲಿದರೆ ಏನಾರ ಅಪ್ರತಪ್ರ ಆಗಿರ್ತತಿ. ಆ ದನ ಅದು ಪರಿಶುದ್ಧ, ಅದು ನಿರ್ಮಲ ಆಗ್ಬೇಕಾದ್ರೆ ಏನು ಮಾಡ್ಬೇಕಪ್ಪ ಅಂತಂದ್ರೆ ಇಂಥ ಮಠಮಾನ್ಯಗಳ ಜಾತ್ರೆಯಲ್ಲಿ, ಯಾತ್ರೆಯಲ್ಲಿ, ಅನ್ನ ದಾಸೋಹದಲ್ಲಿ ಬಳಸಿ ಅದನ್ನು ಶುದ್ಧ ಮಾಡ್ಕೋಬೇಕು. ಎಲ್ಲರೂ ಒಂದು ಮೂಲ್ಯ ಕೆಟ್ಟಿರ್ತೈತೆ ಅದು. ನಿಮ್ಮ ಶರೀರವನ್ನು ಹೆಂಗೆ ಶುದ್ಧ ಮಾಡ್ಬೇಕಪ್ಪ ಅಂತಂದ್ರೆ ಜಳಕ ಮಾಡೋಣ ಶುದ್ಧ ಆಗೋದು ಬೇರೆ. ಈ ಚಮಕೇರಿ ಈಶಾ ಸದಾಶಿವನ ಈ ಜಾತ್ರೆಯಾಗ ಅಷ್ಟೇ ಅಲ್ಲ, ಉಳಿದ ಸಮಯಕ್ಕೂ ಇಲ್ಲಿ ಬಂದು ಇದು ನಮ್ಮದ ಮಠ ಅಂತೇಳಿ ಸೇವಾ ಮಾಡಿನೂ ಈ ಶರೀರ ಶುದ್ಧ ಮಾಡ್ಕೋಬೇಕು. ಎಷ್ಟು ಮೂರನ್ನು ನೀವು ಪಾಲಿಸ್ರಿ, ನೀವು ಜೀವನಾನ ಗೆದ್ರಿ. ನಿರ್ಮಲವಾದ ಮನಸ್ಸು. ಒಮ್ಮೆ ಹೊಸೂರದಿಂದ ಜಗದಾಳಕ್ಕೆ ಹಾದ, ಜಮಖಂಡಿಗೆ ಹಾದ ಬಬ್ಲಾದಿಗೆ ಬರ್ತಿದ್ರು ಸದಾಶಿವಪ್ಪನವರು. ಹಾದ್ಯಾಗ ಒಬ್ರದ್ದು ತೋಟ ಗಿಡ ಹತ್ತು ಅಲ್ಲೇ ಕುಳಿತರು ವಿಶ್ರಾಂತಿ. ಸಂಗಾಟನಿದ್ದು ನಂದಗಾವಿ ಮುತ್ತಾಪಿದ್ದ.
ಆ ತೋಟದ ಮಾಲಕ ಹೊಲ ತಿರುಗಾಡಿ ನೋಡ್ಬೇಕಂತೇಳಿ ಮಧ್ಯಾಹ್ನಕ್ಕೆ ಬಂದಿದ್ದ. ಅವನು ಗಿಡದ ಬಡ್ಡ್ಯಾಗ ಕೂತಿದ್ದು, ಇವ್ರ ಕುದುರೆ ಅಲ್ಲೇ ಬತ್ತು. ಬರೀ ಅಪ್ಪ ಸಾಷ್ಟಾಂಗ ಹಾಕಿದ. ಆಗರ ಶ್ರೀಮಂತಿದ್ದವ. ಯಪ್ಪ ಮತ್ತು ಮನೆಗೆ ಹೋಗಿ ಪ್ರಸಾದ ಮಾಡ್ಕೊಂಡ್ ಬರ್ತೇನೆ ರೀ, ಮತ್ತು ಊಟ ಮಾಡಿ. ಇವ್ರದ್ದು ಹೊಟ್ಟೆ ಹಸಿದಿತ್ತು ಇಬ್ಬರದು. ಆತ್ಪ ಮಾಡ್ಕೊಂಬ ಅಂದರು. ಮಾಡ್ಕೊಂಡ್ ಬಂದರು. ಅವ ಮಾಡ್ಕೊಂಡು ಬರಗೂಡ್ದ ಒಬ್ಬ ಕುರಿ ಕಾಯುವಂಥ ಕುರುಬ ಅವ ಒಂದು ಮಗಿ ಒಳಗೆ ಹಾಲ, ಜೋಳದ ನುಚ್ಚ, ರೊಟ್ಟಿ, ಹುಳ್ಬಾಣ, ಆಟ ಬೆಳ್ಳುಳ್ಳಿ ಖಾರ ಅವ ಬುತ್ತಿ ಕಟ್ಕೊಂಡು ಊಟಕ್ಕೆ ಬಂದಿದ್ದ. ಈ ಗಿಡದ ಬಡ್ಡ್ಯಾಗ ಕೂತು ಊಟ ಮಾಡ್ಬೇಕಂತೇಳಿ ಅವನು ಅಲ್ಲಿಗೆ ಬಂದ. ಅವನು ಅಲ್ಲಿಗೆ ಬಂದ. ಯಪ್ಪ ಮುತ್ಯಾರ, ನಾ ಬಡಬಕ್ತಿರಿ, ಇದನ್ನು ಊಟ ಮಾಡ್ರಿ. ಇಷ್ಟೊತ್ತಾಗಿ ಸಾಹುಕಾರನು ಅಲ್ಲೇ ಬಂದ. ಮತ್ತು ಆ ಕುರಿ ಎಲ್ಲಿ ತರಬಿಸ್ತಿತ್ತಪ್ಪ ಅಂದ್ರೆ ಆ ಸಾಹುಕಾರನ ಹೊಲದಾಗ ಎಲ್ಲ ಮೇಯ್ಸ್ಕೊಂಡ್ಬಂದು ಅಲ್ಲೇ ತರಬಿಸ್ತಿದ್ದ ಗೊಬ್ಬರ ಸಲುವಾಗಿ. ಸಾಹುಕಾರ ಬಂದ. ಏನು ಕುರುಬ ಕುರುಬ ಅಂದ್ರೆ ಮತ್ತೆ ನೀವು ಅನ್ಬೋದು ಜಾತಿಲಿ ಕುರುಬರಲ್ಲ, ಸದಾಶಿವ ಜಾತಿ ಇಲ್ಲ, ಸೂತ್ಕಿಲ್ಲ, ಏನೂ ಇಲ್ಲ. ಅವಾಗ ಒಂದ ಒಂದು ಬೇಕು, ನಿಮ್ಮ ರೀತಿ, ನಿಮ್ಮ ನೀತಿ, ನಿಮ್ಮ ಭಕ್ತಿ, ಮತ್ತೊಂದು ಏನು ಬೇಡ. ಆಗ ನಾ ಕುರುಬರ ಹೌದನ್ರಿ ಅಂದ. ಆಗ ಹೆಂಗೆ ನವಲಗುಂದ ನಾಗಲಿಂಗ ಅಜ್ಜನ ಪುರಾಣದಾಗ ಬರ್ತೈತ್ಲ, ಅವ್ರನ್ನ ಗುಡಿ ಒಳಗೆ ವಿಶ್ರಾಂತಿ ಗುಡಿ ಭಾಳ ಬಿಟ್ಟಿದ್ರು. ಗುಡಿ ಒಳಗೆ ನೆಲೆಯಾಡ್ಕೋತ ಮನಗಿದ್ರು ಅವ್ರು. ಆ ಊರಿನ ಕೀಳು ಜಾತಿ ಹೆಣ್ಣು ಮಗಳು ದಿನಾಲು ಆ ಶಿವದೇವಾಲಯಕ್ಕೆ ಬಂದು ರಾಜಾಂಗಳ ಹುಡುಕ್ತಿದ್ದರು. ರಾಜಾಂಗಳ ಯಾರು ನೆಳತಾರೋ ಅಂತೇಳಿ ಗುಡಿ ಬಾಗಿಲು ಹತ್ತರ ಹೋದಾರ, ಗರ್ಭ ಗುಡಿ ಬಾಗಿಲು ಹತ್ತರ. ಯಪ್ಪ ನೀವು ಯಾರು? ನಾ ಯಾರು ಅನ್ನೋದು ತಿಳ್ಕೊಳ್ಳೋ ಸಲುವಾಗಿ ಹಿಂಗೆ ತಿರುಗಾಕತ್ತೀನಂದ್ರ ಅವರು. ಮೊದಲ ಓದುತ್ ಮನುಷ್ಯ, ನಾ ಯಾರನ್ನೋದು ತಿಳ್ಕೊಳ್ಳೋ ಸಲುವಾಗಿ ಹಿಂಗೆ ತಿರ್ಗಾಕತ್ತನಂದ್ರ ಅವರು. ಹ್ಞೂ ಆತ್ ಬಿಡ್ರಿಯಪ್ಪ, ಮತ್ತು ನಮಗೆ ಮೈಯಾಗ ಹುಷಾರಿದ್ದಂಗೆ ಕಾಣುತ್ತೆ. ಹೌದು, ಮೈಯಾಗ ಹುಷಾರಿಲ್ಲ, ಮತ್ತು ಎಲ್ಲರೂ ಒಂದು ಮಗ್ಯಾಗ ನೀರು ತುಂಬ ನೀರಡಿಕೆ ಭಾಳ ಆಗೈತಿ ಅಂದ್ರೆ ಅವ್ರು ನವಲಗುಂದ ನಾಗಲಿಂಗ ಅಜ್ಜ ಆ ಹೆಣ್ಣು ಮಗಳಿಗೆ. ಆಕೆ ಏನಂದಳಂದ್ರ, ಯಪ್ಪ ನಾ ಸಮಗಾರ ಹಾಕ್ಯದನ್ರಿ ಅಂದಳ.
ಅದಕ್ಕೆ ನವಲಗುಂದ ಅಜ್ಜ ಉತ್ತರ ಏನು ಕೊಡಬೇಕು? ಈ ಭೂಮಿ ಮ್ಯಾಗ ಭಾಳಷ್ಟು ಜನ ವಿಷಮಗಾರದಾರವ, ಸಮಗಾರ ಯಾರೂ ಇಲ್ಲ. ಅರ್ಧ ಭಾಳ ಮಹತ್ವ ಐತಿ. ಸಮ ಅಂದ್ರೆ ಸಮ, ಸರಿ ಭಾವ, ಸರಿ ಮನಸ್ಸು. ಸಮಗಾರ ಇಲ್ಲಿ ಸಮಗಾರ ಯಾರು ಇಲ್ಲೋ, ಎಲ್ಲರೂ ವಿಷಮಗಾರ ಅದಾರು, ಎಲ್ಲರೂ ವಿಷಮಗಾರ ಅದಾರು, ಹಾಳಾದ ಮನಸ್ಸಿನವ್ರು ಅದಾರು. ನೀವು ಸಮಗಾರ ಯಾಕೆಂದ್ರೆ ಭಾಳ ಚಲೋ ಆತು, ನೀರು ತರೋಗಂದ್ರು. ಆ ನೀರು ಕುಡಿದ್ರು. ಆಕೆ ಆಯುಷ್ಯ ಇರುವವರೆಗೆ ಆ ನವಲಗುಂದ ನಾಗಲಿಂಗ ಅಜ್ಜನ ಸೇವಾ ಮಾಡಿ ಮೋಕ್ಷ ಹೊಂದಿರೋರು. ಅದು ಪುರಾಣದಾಗ ಬಂದಿರ್ಬೇಕು, ಕೇಳಿರ್ಬೇಕು ನೀವು. ಹಂಗೆ ಈ ಮಹಾತ್ಮರ ಸೇವೆ. ಆ ಕುರಿಕೆ ಅವನು ಬಂದ ಆಗಂದ್ರು, ಏ ನೀ ಕುರುಬಲ್ಲೋ, ಗುರುವಿನ ಕುರುಹು ತಿಳಿದವನೇ ನಿಜವಾದ ಕುರುಬ. ನೀ ಕುರುಬ, ಇನ್ನ ಸಣ್ಣ ವಯಸ್ಸೈತಿ, ಖರೆ ನಾ ಯಾರನ್ನೋದು ತಿಳ್ಕೊಂಡ ನಿನ್ನ ಭಕ್ತಿ ರಸ ತುಂಬೈತಿ ಆ ಬುತ್ತಿಯಲ್ಲಿ. ಆ ಕಟ್ಟಿ ರೊಟ್ಟಿ ಹುಳಬಾನ ಬೆಳ್ಳುಳ್ಳಿ ಖಾರ ನಿನ್ನ ಕುರಿ ಹಾಲಿನ್ಯಾಗ ಏನಿಲ್ಲಪ್ಪ, ಪ್ರಸಾದ ಮಾಡ್ತಾನೆ ಕುಂಡ್ರಂದ್ರು. ಆಟೋತಾಳೆ ಸಾಹುಕಾರ ಬಂದ ಈ ಕುರುಬನ್ ನೋಡಿದ, ಏ ನೀ ಇಲ್ಲ ಯಾಕಂದ್ರೆ ಹಿಂಗ್ರಿ, ಮತ್ತು ಯಾರೋ ಮುತ್ಯಾರು ಇರ್ಬೇಕಂತೇಳಿ ಬಂದು ನಮಸ್ಕಾರ ಮಾಡೀನ್ರಿ, ಮತ್ತು ನಿಮ್ಮದು ಲೇಟ್ ಆತು, ನಿನ್ನ ಹತ್ತಿರ ಏನಾರು ಬುತ್ತಿ ಅದು ಐತೇನಂತ ಕೇಳಿದ್ರು. ಇದ್ದದ್ದು ಕೊಟ್ಟಿನ್ರಿ ಸಾಹುಕಾರ. ಆ ಸಾಹುಕಾರ ಅವನು ಬೇಯಾಕತ್ತಿದ, ಏನು ಎಂದು ಜಳಕ ಮಾಡ್ತೇವೆ, ಏನು ಮಾಡ್ತೇವೆ, ಅರ್ಬಿ ಯಾವಾಗ ತೊಳ್ಕೊಂಡೆವು, ಏನು ಇಂಥದ್ದು ಅಡ್ಗೆ ಓದ್ ಕೊಡ್ತಾರೆ ಹುಚ್ಚ, ತೊಗೊಂಡು ಬಿಡ್ರಿ ನಿನ್ನ ಬುತ್ತಿ. ಅವ ಅಗದಿ ಬೆಳ್ಳಿ ತಾಟ್ನ್ಯಾಗ ಎಲ್ಲ ಪಂಚ ಪಕ್ವಾನ ಅಡ್ಗೆ ಮಾಡ್ಕೊಂಡು ತಂದಿಟ್ಟ. ಯಪ್ಪ ಇದನ್ನು ಊಟ ಮಾಡ್ರಿ. ಆಗ ಸದಾಶಿವಪ್ಪನವ್ರಂದ್ರು, ಮೊದಲ ಇವನು ಬುತ್ತಿ ಬಿಚ್ಚಿ ಊಟ ಮಾಡ್ತಾನೆ ಸಾವ್ಕಾರ, ಆ ನಂತರ ಹಿಂದಿಂದ ನಿನ್ನ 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 ತಾಟ ಕಡೆ ನೋಡ್ತಾನಂದ್ರು. ಹಂಗೆ ಬ್ಯಾಡ್ರಿ ಅಪ್ಪಾರ, ಎಂದು ಜಳಕ ಮಾಡ್ಯಾನು, ಎಂದು ಅವ್ರ ಮನ್ಯಾಗ ಯಾವಾಗ ಜಳಕ ಮಾಡಿರ್ತಾರೋ, ಹೊಲಸುಗೈಲಿ ಅಡುಗೆ ಮಾಡಿ ಕೊಟ್ಟಾರೋ, ಈ ಕಟ್ಟಿ ರೊಟ್ಟಿ ಅದಾವು, ಬಿಸಿ ರೊಟ್ಟಿ ತಂದು ಮತ್ತೆಲ್ಲ ಅಂದ. ಇಲ್ಲಿ ಕುಂಡ್ರಂದ. ತಾವೊಂದು ರೊಟ್ಟಿ ನುಚ್ಚ ಬೆಳ್ಳುಳ್ಳಿ ಖಾರ ಎಲ್ಲ ಹಚ್ಕೊಂಡು ತಿನ್ನಾಕತ್ರು. ಮುತ್ತಪ್ಪಗೆ ಕೊಟ್ಟರು, ಸಾವ್ಕಾರನ ಕರೆದ್ರು. ನಿನ್ನ ಮನ್ಯಾಗೂ ಸಾವ್ಕಾರದ ದಿವಸ ಪಂಚ ಪಕ್ವಾನ ಊಟ ಮಾಡ್ತಿ, ಈ ಕಟ್ಟಿ ರೊಟ್ಟಿ ಈ ಹುಳಬಾನ ಬೆಳ್ಳುಳ್ಳಿ ಖಾರ ನೀವೊಂದು ತಿನ್ನ ಮಗನ ಅಂದ್ರು ಅವರು.
ಗುರುತಾಕತ್ತ ಆಗ ನಿನಗೆ. ಆಗ ಅವ್ರಿಗೊಂದು ಹೆಚ್ಚಿಕೊಟ್ರು. ಇನ್ನು ಗುರುವಿನ ಮಾತು ಹೆಂಗೆ ಮೀರ್ತಾನ್ರಿ? ಮಾತು ಮೊದಲ ಬಬಲಾದೇವ್ರ ಬಾಯಿ ಬಯಲಾದಿ ಬಬಲಾದಿ ಬಾಯಿ ಬಬಲಾದಿ. ಹಂಗ ಅವ್ರು ಏನು ಮಾಡಿದ್ರಪ್ಪ ಅಂತಂದ್ರೆ, ಊಟ ಮಾಡಿದ್ರು, ನೀರು ಕುಡಿದ್ರು, ಅಷ್ಟಕ್ಕೆ ಸಂತೃಪ್ತಿ ಆತ್ ನೋಡ್ರಿ. ಏ ಸಾವ್ಕಾರ, ಈ ರೊಟ್ಟಿ ಬೆಳ್ಳುಳ್ಳಿ ಖಾರ ಹುಳುಮಾನ ಹೆಂಗೆ ಹತ್ತೋ ನಿನಗಂದ್ರು. ಯಪ್ಪ ಅಮೃತ ಸಮಾನ ಇದು, ನಂದು ಹೊಟ್ಟೆ ತುಂಬೈತಿ, ನಿನ್ನ ಸಾಕು, ನಿನ್ನ ಮನೆಗೆ ಹೋಗಿ. ಅಂದ್ರೆ ಇದ್ರ ಅರ್ಥ ಹೇಳ್ತಕ್ಕಂಥದ್ದೇನು? ಅಂತಃಕರಣ ನಿರ್ಮಲವಾದ ಮನಸ್ಸೇ ಮಡಿ, ಉಳಿದದ್ದೆಲ್ಲ ಸಾಲು ಮಡಿ. ಅವನಲ್ಲಿ ಏನಿತ್ತು? ಯಾವುದೂ ಗೊಂದಲಿದ್ದಿದ್ದಿಲ್ಲ, ಮನಸ್ಸ ಮಲಿನ ಆಗಿದ್ದಿಲ್ಲ, ನಿರಾಭಾರಿ ಇದ್ದ, ಏಚು ಪೇಚು ಇದ್ದಿದ್ದಿಲ್ಲ, ಎದ್ರ ಮ್ಯಾಗ ದುರಾಸೆ ಇದ್ದಿದ್ದಿಲ್ಲ. ಆಗ ಅವರಂದ್ರು, ನಿನ್ನ ಅಡಿಗೆ ಒಳಗ ನಾ ಸಾಹುಕಾರ, ನಾನ ದೊಡ್ಡ ಅನ್ನೋದು ಅಹಂಕಾರದ ರಸ ಸೇರೈತಿ. ಈ ಕುರಿ ಕಾಯವನ್ನ ಕಟಿ ರೊಟ್ಟಿ ಹುಳಬಾನ ಬೆಳ್ಳುಳ್ಳಿ ಖಾರ ಹಾಲಿನೊಳಗ ಭಕ್ತಿ ರಸ ಸೇರೈತಿ. ಅದಕ್ಕೆ ಈ ಕೆಂಕೇರೀಶ ಶಿವಯೋಗೀಶ ತಾವೆಲ್ಲರೂ ಭಾಳ ಶ್ರಮಪಟ್ಟು ಸೇವಾ ಮಾಡಿ. ಇನ್ನು ನಾಳೆದಕ್ಕೆ ಮಾತ್ರ ಜಾತ್ರೆ, ಈ ಒಂದು ತಿಂಗಳಗಟ್ಟಲೆ ಮಾಡ್ಕೊಂಡದ್ದು ಇದು ಜಾತ್ರೆ. ಎಲ್ಲ ಸಂಗ್ರಹ ಮಾಡಿದ್ರಿ, ಬಂದವ್ರಿಗೆ ನೀಡಿದ್ರಿ, ನೀವು ಪ್ರಸಾದ ಮಾಡಿದ್ರಿ. ದನು ಬ್ಯಾಸರಕ್ಕೆ ಇರ್ಲಾರ್ದ ಈ ಅವುಗಳ ಮ್ಯಾಲ ನೀವು ಓಡಾಡಿ ಬಂದಂಥ ಭಕ್ತರನ್ನ ಸದಾಶಿವ ಶಿವಯೋಗಿ ಸಿದ್ದರಾಮೇಶ್ವರ ಚಂದ್ರಗಿರಿ ಮಾತೆ ಶಂಕರ ಮತ್ತು ತಿಳ್ಕೊಂಡು ಅವ್ರಿಗೆ ಪ್ರಸಾದ ಬಡಿಸಿರಿ, ಪುಣ್ಯ ಕಟ್ಕೊಂಡಿರಿ. ನಾಳೆ ಒಂದು ದಿನ ಮುಂಜಾನೆ ಎಲ್ಲರೂ ಯಾರಿರೋರು ಇರ್ರಿ, ಯಾರು ನಿಮ್ಮ ತೋಟಕ್ಕೆ ಮನೆಗೆ ಹೋಗೋರಿದ್ರು ಮುಂಜಾನೆ ಲಘು ಬರ್ರಿ. ಬಂದು ಮತ್ತೆ ಇದೆಲ್ಲ ಮಠದ ತೊಳೆದು ಸ್ವಚ್ಛ ಮಾಡಿ, ಅಲ್ಲಿ ಇಲ್ಲಿ ಭಾಳ ಗಲೀಜಾಗೈತಿ, ಇದನ್ನೆಲ್ಲ ಸ್ವಚ್ಛ ಮಾಡಿ ಅಡುಗೆ ಮಾಡಿ ಪ್ರಸಾದ ಮಾಡಿ, ಹೋಗದಾಗ ಪ್ರಸಾದ ಬೇಡ್ಕೊಂಡು ಹೋಗಾಗ ಪ್ರಸಾದ ಚೀಟಿ ತಗೊಂಡು ನಿಮ್ಮ ಮನೆಗಳಿಗೆ ಹೋಗ್ರಿ. ಮತ್ತೆ ಮುಂದಿನ ಜಾತ್ರೆಗೆ ಬರಬೇಡ್ರಿ. ಇನ್ನು ಎಲ್ಲ ಭಕ್ತರು ಕೂಡ ಒಂದು 2-3 ಗೆಸ್ಟ್ ಹೌಸ್ ಕಟ್ರಿ, ಇಲ್ಲೇ ಆರಾಮ ಊಟ ಮಾಡೋದು, ಇಲ್ಲೇ ವಸ್ತಿ ಇರೋದು. ಅದಕ್ಕೆ ಇಂಥ ಪುಣ್ಯಾತ್ಮನ ಸ್ಥಾನ ಐತಿ. ಅದಕ್ಕೆ ತಾವೆಲ್ಲರೂ ಭಕ್ತಿ ಭಾವ ಸದ್ಭಾವದಿಂದ ನಡ್ಕೊಂಡು ಇಹದಲ್ಲಿ ಸೌಖ್ಯ ಪರದಲ್ಲಿ ಮೋಕ್ಷ ಪಡಿಬೇಕು. ಇನ್ನೊಂದು ಮಾತು ಹೇಳ್ತಾರೆ, ಎಲ್ಲ ಗ್ರಾಮಸ್ಥರದವರು ಧನ ಧಾನ್ಯ ನಿಮ್ಮ ತನು ಮನ ಧನದಿಂದ ಸೇವೆಯನ್ನು ಮಾಡಿರಿ, ಇಲ್ಲ ಅನ್ನಂಗಿಲ್ಲ.
ಆದ್ರೆ ಮತ್ತು ನೀವು ವ್ಯತ್ಯಾಸ ತಿಳ್ಕೊಳ್ಳಂಗಿಲ್ಲ ಅಂದ್ರೆ ಹೇಳ್ತಾನೆ, ಇದ್ದದ್ದು ಹೇಳ್ಬೇಕು. ಎಲ್ಲ ಮಕ್ಕಳು ಅಷ್ಟೇ, ನಮಗೆ ಎಲ್ಲರ ಮ್ಯಾಗ ಅಷ್ಟ ಪ್ರೀತಿ ಐತಿ. ಆದ್ರೆ ಯಾವ ಯಾವ ಮಕ್ಳು ಏನೇನು ಮಾಡ್ಯಾರ ಅನ್ನೋದು ಒಂದು ಹೇಳ್ಬೇಕು. ನಾ ಎಲ್ಲರೂ ಒಳಗೆ ಈ ವರ್ಷ ಬಂದ ಭಕ್ತರ ನನ್ನ ಕಿವಿಗೆ ಬಿದ್ದದ್ದು, ಅಪ್ಪವ್ರ ನಾವು ಭಕ್ತರ, ಜಗತ್ತ ನಿಮ್ಮ ಭಕ್ತರ, ಈ ಎಲ್ಲ ಭಕ್ತರ ಒಳಗೆ ಯಂಕಚ್ಚಿ ಭಕ್ತರು ಬಹಳ ಶ್ರೇಷ್ಠ ನಂಬರ್ 1 ಅಂತ ಪ್ರಶಸ್ತಿ ಕೊಟ್ಟು ಹೋಗ್ಯಾರ. ಯಾಕಂದ್ರ ಅವ್ರು ನೀಡೋದು, ಅವ್ರು ಬರೋದು, ಅವ್ರು ಹೋಗೋದು ಸ್ವಚ್ಛ ಶಿಸ್ತ ಭಾಳ ಭಕ್ತಿದಿಂದ ಏಕತ್ರವಾಗಿ ಮಾಡ್ಯಾರ. ಇನ್ನೊಂದು ವಿಶೇಷ ಮಾಡ್ಯಾರ. ನೀವೆಲ್ಲ ವರ್ಷ ದಾನ ಧರ್ಮ ಇಲ್ಲಿ ಕೊಡ್ತೀರಿ, ಭಿಕ್ಷಾ ಕೊಡ್ತೀರಿ. ಚಮಿಕೇರಿ ಗ್ರಾಮಸ್ಥರು, ಈ ನಿಮ್ಮ ಚಮಿಕೇರಿ ಮಠದ ಯಕ್ಕಂಚಿ ಗ್ರಾಮಸ್ಥರು ನಿಮ್ಮ ಚಮಿಕೇರಿ ಮಠದ ದ್ವಾರ ಬಾಗಿಲ ಕಟ್ಸ್ಯಾರ. ಇದು ಭಾಳ ವಿಶೇಷವಾಗಿರ್ತದೆ. ಅದಕ್ಕೆಲ್ಲ ಮೂರ್ತಿಗಳನ್ನು ಅಲ್ಲಿ ಮಾಡಕ್ಕೆ ಹೇಳ್ಯಾರ, ಅವು ತಯಾರಾಗ್ಯಾವತ್ತ. ಇನ್ನು ಒಂದು ಒಳ್ಳೆ ದಿವಸ ದಿನ ಅವೆಲ್ಲ ಮೂರ್ತಿ ತಂದು ಕುಂಡ್ರಿಸ್ತಾರ. ಇಷ್ಟೆಲ್ಲ ಅವ್ರ ಭಕ್ತಿ ಸಲ್ಲಿಸ್ಯಾರ. ಅವರು ಎಕ್ಕಚ್ಚಿ ಅವ್ರಿಗಾಗಲಿ ನಿಮಗಾಗಲಿ ಸುತ್ತಮುತ್ತಲಿನ ಎಲ್ಲ ಗ್ರಾಮಸ್ಥರಿಗೆ, ಒಟ್ಟ ಟೋಟಲಿ ಈ ಸದಾಶಿವನಿಯ ಎಲ್ಲ ಸದ್ಭಕ್ತರಿಗೆ ನಿಮಗೆ ಆಯುಷ್ಯ ಆರೋಗ್ಯ ಆಯುಷ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ. ಬಬಲಾದಿ ಸದಾಶಿವಪ್ಪನವರು ಒಂದು ಮಾತು ಯಾವತ್ತೂ ಹತ್ತಿದ್ರತ್ತ, ಇದು ಬಯಲಾದಿ ಹೋಗಿ ಬಬಲಾದಿ ಆಗೈತೆ ಮಕ್ಕಳ, ಇದು ಬಾಯಿ ಬಬಲಾದಿ ಅಂತಿದ್ರು. ಇದೊಂದು ಮಾತ. ಇನ್ನೊಂದು ಮಾತು ಏನು ಹೇಳ್ತಿದ್ರು ಹತ್ತಿದ್ರು ಅಂದ್ರೆ ಬೆಂಕಿ ಬಬಲಾದಿ. ಈ ಬೆಂಕಿಯನ್ನ ಉಪಯೋಗ ತಗೊಂಡು ಅಡಿಗೆ ಮಾಡಿ ಊಟನೂ ಮಾಡಾಕ ಬರ್ತೈತಿ. ನಾ ಅನ್ನುವ ಅಹಂಕಾರ ಏರಿ ಈ ಬೆಂಕಿಗೆ ಕೆಟ್ಟ ಬಿದ್ದಪ್ಪ ಅಂತಂದ್ರೆ ಸುಟ್ಕೊಂಡು ಸಾಯಾಕು ಬರ್ತೈತಿ. ಎರಡು ಕೆಲಸ ಮಾಡ್ತೈತಿ. ಹಂಗ ಇದರಿಂದ ಬೆಳಕ ತಗೋರಿ, ಇದನ್ನ ತಾವೆಲ್ಲರೂ ಪರಿಶುದ್ಧರಾಗ್ರಿ, ನಿರ್ಮಲ ಮನಸ್ಸಿನವರಾಗ್ರಿ. ನಿಮಗೆಲ್ಲ ಸದಾಶಿವ ಶಿವಯೋಗಿ ಸಿದ್ದರಾಮೇಶ್ವರ ಚೊಕ್ಕೇರೀಶ ಶಿವಯೋಗೀಶ ತಮಗೆ ಕೊಟ್ಟು ಕಾಪಾಡಲಿ. ಅಂಥ ಶಕ್ತಿ ಯುಕ್ತಿ ಭಕ್ತಿ ತಮ್ಮೆಲ್ಲರಿಗೆ ದಾರಿ ಎರೀಲಿ ಎಂದು ಹಾರೈಸಿ ಈ ನಾಲ್ಕು ಮಾತುಗಳನ್ನು. ಇನ್ನು ಕೊನೆಗೆ ಪ್ರತಿ ವರ್ಷ ಸವಾಲು ಮಾಡ್ತಿದ್ರು.
ನಮ್ಮ ಸರ್ ನಂಗೆ ಶ್ರೀಮಂತರೆಲ್ಲ ಉಳ್ದಾತು, ಬಡವರು ಯಾವಾಗ ಅವ್ರಿಗೆ ಮುಟ್ಲಿ. ಬಡವರಲ್ಲಿ ಭಕ್ತಿ ಐತಿ ಕರೆ, ಹಣ ಇರಂಗ. ಈಗ ಈ ಚೀಟಿ ಹತ್ತದ್ರ ಮುಖಾಂತರ ಶ್ರೀಮಂತರಿಗೂ ಫಲ ಸಿಗ್ಬೋದು, ಬಡವರಿಗೂ ಸಿಗ್ಬೋದು. ಅದನ್ನ ಅಂತಃಕರಣದಿಂದ ಮನಸಾರೆ, ಕಾಯ ವಾಚ ಮನಸ, ಅದನ್ನು ಭಕ್ತಿದಿಂದ ಸ್ವೀಕಾರ ಮಾಡ್ರಿ. ನಿಮಗೆ ಆ ಶಕ್ತಿ ದಾರಿ ಎರಿತಾನೆ. ಯಾರು ಸಿಗ್ತೈತೋ ಸಿಗಲಿ, ಸಿಗ್ಲಾರ್ದವ್ರು ಹಾಳಾಡ್ಸಕ್ಕೆ ಹೋಗ್ಬೇಡ್ರಿ. ಏನು ನೀವು ಭಕ್ತಿದಿಂದ ನಡ್ಕೋರಿ, ನಿಮಗೂ ಅದು ಶಿವಯೋಗೇಶ್ವರ ಕೊಟ್ಟು ಕಾಪಾಡ್ತಾರೆ.